ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ವಿದ್ಯಾಕಾಶಿ ಧಾರವಾಡದಲ್ಲಿ ಧಾರವಾಡ ಹಬ್ಬ ಹಮ್ಮಿಕೊಳ್ಳಲಾಗಿದೆ. ವಿಜನ್ ಫೌಂಡೇಶನ್ ಹಾಗೂ ಹೆಗಡೆ ಗ್ರೂಪ್ ಈ ಕಾರ್ಯಕ್ರಮ ಹಮ್ಮಿಕೊಂಡು ಇಪ್ಪತ್ತೊಂದರಂದು ಶುಕ್ರವಾರ ಉದ್ಘಾಟನೆ ನಡೆಯಲಿದೆ. ಧಾರವಾಡದ ವಿಜನ್ ಫೌಂಡೇಶನ್ ಹಾಗೂ ಹೆಗಡೆ ಗ್ರೂಪ್ ಆಶ್ರಯದಲ್ಲಿ ಧಾರವಾಡದ ಕರ್ನಾಟಕ ಕಾಲೇಜಿನ ಮೈದಾನದಲ್ಲಿ ಧಾರವಾಡ ಹಬ್ಬ ನಡೆಯಲಿದೆ. ಇಪ್ಪತ್ತೊಂದರಂದು ಶುಕ್ರವಾರ ಸಂಜೆ ಆರು ಗಂಟೆಗೆ ಧಾರವಾಡ ಹಬ್ಬಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಚಾಲನೆ ನೀಡಲಿದ್ದಾರೆ. ಇದೇ ದಿನಾಂಕ ಇಪ್ಪತ್ತೊಂದರಿಂದ ಇಪ್ಪತ್ಮೂರರವರೆಗೆ ಮೂರು ದಿನಗಳ ಕಾಲ ಕಾರ್ಯಕ್ರಮ ನಡೆಯಲಿದ್ದು, ಪೇಡಾ ನಗರಿಯಲ್ಲಿ ಸಾಂಸ್ಕೃತಿಕ ಲೋಕ ತೆರೆದುಕೊಳ್ಳಲಿದೆ. ಉದ್ಘಾಟನಾ ಸಮಾರಂಭದ ನಂತರ ಖ್ಯಾತ ಹಿನ್ನೆಲೆ ಗಾಯಕ ನವೀನ್ ಸಂಜು ಸಂಗೀತ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ.
ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಕೆ ಸಿ ಡಿ ಕಾಲೇಜ್ ಆವರಣದಲ್ಲಿ ಆ, ಆ, ಧಾರವಾಡ ಹಬ್ಬ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಹೆಸರಾಂತ ಸಂಗೀತಗಾರರಾದ ನವೀನ್ ಸಜ್ಜು, ಆಮೇಲೆ ಆ, ವಿಶ್ವನಾಥ್ ಹಾವೇರಿ, ಸಿಂಚನ ದೀಕ್ಷಿತ್, ಹಾಗೆ ಕಾಮಿಡಿ ಕಿಲಾಡಿಗಳಾದ ಅಪ್ಪಣ್ಣ ರಾಮದುರ್ಗ್ ಅವ್ರ ಟೀಮು, ಮತ್ತು ಪ್ರಾಣೇಶ್ ಅವರು, ಆ, ಮಹಾಮನಿಯವರು, ಮತ್ತು ಪ ಜೋಶಿಯವರು ಬರ್ತಾ ಇದ್ದಾರೆ. ಆ, ಇದು ಟೋಟಲ್ ಮೂರು ದಿವಸ ಕಾರ್ಯಕ್ರಮ ನಡೆಯುತ್ತೆ. ಆ, ಇದಕ್ಕೆ ಎಲ್ಲ ಕಾರ್ಯ ಮೂರು ದಿವಸ ಇದು ಕಾರ್ಯಕ್ರಮ ನಡೆಯುತ್ತೆ. ಆ, ಇದು ಈ ಕಾರ್ಯಕ್ರಮ ಇನಾಗ್ರೇಷನ್ಗೆ, ಉದ್ಘಾಟನೆಗೆ ನಮ್ಮ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಈ ಕಾರ್ಯಕ್ರಮ ಆಗಮಿಸ್ತಿದ್ದಾರೆ. ಆ, ಸಾಯಂಕಾಲ ಯ- ಆರು ಗಂಟೆಯಿಂದ ಈ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಇಂದ ಹತ್ತುವರೆ ಹತ್ತುವರೆ ಮಟ್ಟ ಟೈಮ್ ಕೊಟ್ಟರು. ಆರಿಂದ ಹತ್ತುವರೆ, ಹತ್ತು ಆರಿಂದ ಹತ್ತುವರೆ, ಸಾಯಂಕಾಲ ಆರಿಂದ ಹತ್ತುವರೆ. ಫಸ್ಟ್ ಡೇ ನವೀನ್ ಸಜ್ಜು ಅವ್ರು ಬರ್ತಾ ಇದ್ದಾರೆ. ಸೆಕೆಂಡ್ ಡೇ ಕಾಮಿಡಿ ಕಿಲಾಡಿಯಾದ ಅಪ್ಪಣ್ಣ ರಾಮದುರ್ಗ, ಆಮೇಲೆ ವಿಶ್ವನಾಥ್ ಹಾವೇರಿ ಅವರು ಇರ್ತಾರೆ. ಮೂರನೇ ದಿವಸ ಗಂಗಾವತಿ ಪ್ರಾಣೇಶ್ ಅವರು, ಆಮೇಲೆ ಆ, ಮಹಾಮನಿ ಮತ್ತು ಜೋಶಿ ಅವರು, ಅದ್ರ ಜೊತೆಗೆ ಸಂಗೀತ ಆ, ಆ, ಖ್ಯಾತ ಹೆಸರಾಂತ ಸಂಗೀತಗಾರರಾದ ಸಿಂಚನಾ ದೀಕ್ಷಿತ್ ಅವರು ಬರ್ತಾ ಇದ್ದಾರೆ.
ವಿ ನಾಗೇಂದ್ರ ಪ್ರಸಾದ್ ಬರ್ತಾರೆ.
ವಿ ನಾಗೇಂದ್ರ ಪ್ರಸಾದ್ ಅವರು ಬರ್ತಾ ಇದ್ದಾರೆ.
ದಿನಾಂಕ ಇಪ್ಪತ್ತೆರಡರಂದು ಶನಿವಾರ ಯುವ ನಾಯಕ ಯುವ ನಾಯಕಿ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ. ಇದಾದ ನಂತರ ಸುದೀರ್ಘ ಸೇವೆ ಸಲ್ಲಿಸಿದ ಹತ್ತು ಜನರ ಪೌರ ಕಾರ್ಮಿಕರಿಗೆ ಸನ್ಮಾನ ನಡೆಯಲಿದೆ. ನಂತರ ಬಿಗ್ ಬಾಸ್ ಸೀಸನ್ ಎಂಟರ ವಿಜೇತರಾಗಿರುವ ವಿಶ್ವನಾಥ್ ಹಾವೇರಿ ಸಂಗೀತ ವಿಶ್ವನಾಥ್ ಹಾವೇರಿ ಸಂಗೀತ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ. ಇದೇ ವೇಳೆ ಕಾಮಿಡಿ ಕಿಲಾಡಿ ಹಾಗೂ ಗಂಗಾವತಿ ಪ್ರಾಣೇಶ್ ತಂಡದವರಿಂದ ನಗೆ ಹಬ್ಬ ಕಾರ್ಯಕ್ರಮ ನಡೆಯಲಿದೆ.
ಈ ವರ್ಷದಿಂದ ಸರ್ ನಾವು ಆ, ಯುವ ನಾಯಕ ಯುವ ನಾಯಕ ಪ್ರಶಸ್ತಿಯನ್ನು ಘೋಷಣೆ ಮಾಡಿದ್ದೀವಿ. ಅದು ಇಪ್ಪತ್ತೆರಡನೇ ತಾರೀಕಿಗೆ ಇರುತ್ತೆ. ಯುವ ನಾಯಕ ಎನ್ ಎಚ್ ಕೋನರೆಡ್ಡಿಯವರ ಮಗ ಆ, ನವೀನ್ ಕೋನರೆಡ್ಡಿಯವರಿಗೆ ಕೊಡ್ತಾ ಇದ್ದೀವಿ ಯುವ ನಾಯಕ ಪ್ರಶಸ್ತಿ. ಯುವ ನಾಯಕ ಪ್ರಶಸ್ತಿಯನ್ನು ಶಾಸಕ ವಿನಯ್ ಕುಲಕರ್ಣಿ ಅವರ ಸುಪುತ್ರಿ ವೈಶಾಲಿ ಕುಲಕರ್ಣಿ ಅವರಿಗೆ ಕೊಡ್ತಾ ಇದ್ದೀವಿ. ಯಾಕೆ ಕೊಡ್ತಾ ಇದ್ದೀವಿ ಅಂತಂತಂದರೆ, ಬರಲಿರುವಂಥ ದಿನಗಳಲ್ಲಿ ಈ ಜಿಲ್ಲೆಯಲ್ಲಿ ಯುವ ನಾಯಕತ್ವ ಬೆಳೆಯಲಿ, ಅವರಿಗೆ ಒಂದು ವೇದಿಕೆಯನ್ನು ಕಲ್ಪಿಸೋಣ ಅನ್ನುವಂಥ ದೃಷ್ಟಿಯಿಂದ ಅವರನ್ನು ರಿಕಗ್ನೈಸ್ ಮಾಡಿದ್ದೀವಿ. ಜೊತೆಗೆ ಇಪ್ಪತ್ತ್ಮೂರಕ್ಕೆ ಸಮಾರೋಪ ಸಮಾರಂಭ ಮತ್ತು ಧಾರವಾಡದ ಹೆಮ್ಮೆಯ ನಾಗರಿಕ ಅಂತೇಳಿ ಮೊದಲ ಬಾರಿಗೆ ಪ್ರಶಸ್ತಿಯನ್ನು ನಾವು ಘೋಷಣೆ ಮಾಡಿದ್ದೀವಿ. ಈ ಧಾರವಾಡದ ಹೆಮ್ಮೆಯ ನಾಗರಿಕ ಪ್ರಶಸ್ತಿ ಕೊಡೋದರ ಹಿಂದಿನ ಮಾನದಂಡ ಏನು ಅಥವಾ ಅದರ ಅರ್ಥ, ಇದು ವಿಶೇಷತೆ ಏನು ಅಂತಂತಂದರೆ, ಧಾರವಾಡ ಇಂಥ ಒಂದು ದೊಡ್ಡ ನಗರ, ಇಲ್ಲಿ ಇಲ್ಲಿರುವಂಥ ಸಾಹಿತಿಗಳಿರ್ಬೋದು, ಉದ್ಯಮದಾರರಿರ್ಬೋದು, ಇವರು ಜಗತ್ತಿನಾದ್ಯಂತ ದೊಡ್ಡ ಹೆಸರು ಮಾಡಿದಂಥವ್ರು. ಅಂಥವ್ರನ್ನ ಗುರುತಿಸುವಂಥ ಕೆಲಸ ಈ ವರ್ಷದಿಂದ ನಾವು ಆರಂಭ ಮಾಡಿದ್ವಿ. ಮೊದಲಿಗೆ ಮೊದಲನೇ ವರ್ಷದ ಪ್ರಶಸ್ತಿಯನ್ನು, ಧಾರವಾಡದ ಹೆಮ್ಮೆಯ ನಾಗರಿಕ ನಾಗರಿಕ ಪ್ರಶಸ್ತಿಯನ್ನು ಮೊಯಿನ್ ಶೇಖ್ ಅಂತ ಹೇಳಿ, ಅವರು ಧಾರವಾಡದವರು, ಚೈನಾದಲ್ಲಿ ಆಟೋಮೊಬೈಲ್ ಕ್ಷೇತ್ರದಲ್ಲಿ ದೊಡ್ಡ ಹೆಸರನ್ನು ಮಾಡಿದ ಮಾಡಿದಂಥವರು ಮತ್ತು ಜೊತೆಗೆ ಹದಿನೆಂಟು ರಾಷ್ಟ್ರಗಳಲ್ಲಿ ಅವರ ಬಿಸ್ನೆಸ್ ಇದೆ ಆ, ಮೊಯಿನ್ ಶೇಖ್ ಅವ್ರದ್ದು. ಮತ್ತು ಜೊತೆಗೆ ಅವರು ಧಾರವಾಡದೊಳಗೂ ಒಂದು ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ, ಎ ಎಫ್ ಎಸ್ ಸ್ಕೂಲ್ ಅಂತ ಶಿಕ್ಷಣ ಸಂಸ್ಥೆ ಅಂತೇಳಿ. ಅಂಥವ್ರನ್ನ ಇಲ್ಲಿ ನಾವು ರಿಕಗ್ನೈಸ್ ಮಾಡಿ ಅಂಥವ್ರಿಗೆ ಒಂದು ಪ್ರಶಸ್ತಿ ಕೊಡೋದ್ರ ಮೂಲಕ ಮುಂದೆ ಮುಂದಿನ ವರ್ಷನೂ ಇದನ್ನು ಕಂಪ್ಲೀಟ್ ಕಂಟಿನ್ಯೂ ಮಾಡ್ಕೊಂತ ಹೋಗ್ತೀವಿ ನಾವು. ಯಾಕೆಂದರೆ ಭಾಳಷ್ಟು ಜನ ಧಾರವಾಡದಿಂದ ಹೋದಂಥವರು ವಿಶ್ವದಲ್ಲಿ ಈ ಈ- ಈ ಧಾರವಾಡದ ಹೆಸರನ್ನು ಬೆಳಗ್ತಾ ಇದ್ದಾರೆ. ಅಂಥವ್ರನ್ನ ಗುರುತಿಸುವಂಥ ಕೆಲಸವನ್ನು ವಿಷನ್ ಫೌಂಡೇಶನ್ ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ಇದೇ ಮೊದಲ ಬಾರಿಗೆ ಈ ಐದು ಐದು ವರ್ಷ ಏನು ನಾವು ನಿರಂತರವಾಗಿ ಇದನ್ನ ಈ ಕಾರ್ಯಕ್ರಮ ನಡೆಸ್ತಾ ಬಂದಿದ್ದೇವೆ. ಈ ವರ್ಷದಿಂದ ಹೊಸದಾಗಿ ಈ ಎರಡು ಪ್ರಶಸ್ತಿಗಳನ್ನು ನಾವು ಘೋಷಣೆ ಮಾಡ್ತಾ ಇದ್ದೀವಿ ಸರ್.
ದಿನಾಂಕ ಇಪ್ಪತ್ತ್ಮೂರರಂದು ಸಂಜೆ ಧಾರವಾಡ ಹಬ್ಬದ ಸಮಾರೋಪ ಸಮಾರಂಭ ಹಾಗೂ ಧಾರವಾಡದ ಹೆಮ್ಮೆಯ ನಾಗರಿಕ ಪ್ರಶಸ್ತಿ ನಡೆಯಲಿದ್ದು, ಈ ಸಲದ ಪ್ರಶಸ್ತಿಯನ್ನು ಹೆಸರಾಂತ ಉದ್ಯಮಿ ಮೊಯಿನ್ ಶೇಖ್ ಅವರಿಗೆ ನೀಡಲಿದೆ ಮೊಯಿನ್ ಶೇಖ್ ಅವರಿಗೆ ನೀಡಲಾಗುತ್ತದೆ. Kranti Samachar, ಧಾರವಾಡ.